ನಮಸ್ಕಾರ, ನಾನು ಪ್ರಸನ್ನ ದೊಡ್ಡಗುಣಿ, ತುಮಕೂರು ರೌಂಡ್ಸ್ಗೆ ಸ್ವಾಗತ. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಶಿವಸಂದ್ರ ಅರಣ್ಯ ಭಾಗದಲ್ಲಿ ಲಾರಿ, ಕಾರು ಹಾಗೂ ಗೂಡ್ಸ್ ವಾಹನಗಳ ನಡುವೆ ಸರಣಿ ಅಪಘಾತ ಸಂಭವಿಸಿದೆ. ಯಾವುದೇ ರೀತಿಯ ಅಪಾಯ ಆಗಿಲ್ಲ, ಆದರೆ ಅವೈಜ್ಞಾನಿಕ ರಸ್ತೆಯೇ ಕಾರಣ ಅನ್ನುವ ಮಾತುಗಳನ್ನ ಸಾರ್ವಜನಿಕರು ವ್ಯಕ್ತವನ್ನ ಪಡಿಸಿದ್ದಾರೆ. ತುಮಕೂರಿನ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಸಭೆಯನ್ನ ಮಾಡಿದ್ದಾರೆ. ಬೇಸಿಗೆ ಅವಧಿ ಬರ್ತಾ ಇರೋದ್ರಿಂದ ಯಾವುದೇ ಭಾಗದಲ್ಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಆಗಬಾರದು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಪಾವಗಡ ಭಾಗದಲ್ಲಿ ಬಗರುಕುಂ ಸಾಗುವಳಿಗೆ ಹಾಕಿದ್ರು ಕೂಡ ಇದುವರೆಗೂ ನಮಗೆ ಸಾಗುವಳಿ ಚೀಟಿಯನ್ನ ನೀಡಿಲ್ಲ ಅಂತ ಹೇಳಿ ರೈತ ಸಂಘದ ಮುಖಂಡರುಗಳು ಸಚಿವರನ್ನ ಭೇಟಿ ಮಾಡಿ ಮನವಿಯನ್ನ ಮಾಡಿದ್ದಾರೆ. ಬೆಂಗಳೂರಿನ ವೈಷ್ಣವಿ ಲಯನ್ಸ್ ಮತ್ತು ಧ್ವನಿ ಸೃಷ್ಟಿ ಅಲೋಕ ಫೌಂಡೇಶನ್ ಟೆರಾಪ ವತಿಯಿಂದ ತುರುವೇಕೆರೆ ತಾಲೂಕಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಕನ್ನಡಕ ವಿತರಣೆಯನ್ನ ಮಾಡಿದ್ದಾರೆ. ಯಾವುದೇ ರೀತಿಯ ಕಣ್ಣಿನ ಸಮಸ್ಯೆ ಇದ್ರೂ ಕೂಡ ಉಚಿತವಾಗಿ ಅವರು ನೋಡ್ತಾ ಇದ್ದಾರೆ. ಗುಬ್ಬಿಪಟ್ಟಣದ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲಿಷ್ ದಿವಸ್ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಮಾತೃಭಾಷೆ ಜೊತೆಯಲ್ಲಿ ಆಂಗ್ಲ ಭಾಷೆಯನ್ನು ಕೂಡ ಕಲಿಬೇಕು ಅನ್ನುವ ಇಚ್ಛೆಯಲ್ಲಿ ಬಿಇಒ ನಟರಾಜ್ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಕೆರೆ ಗ್ರಾಮದ ಹೆಸರಾಂತ ಶ್ರೀ ಶ್ರೀ ಗವಿಶಾಂತವೀರ ಮಹಾಸ್ವಾಮೀಜಿಯವರ ಮೂವತ್ತಾರನೇ ವರ್ಷದ ಜಾತ್ರೆ ಹಾಗೂ ರಥೋತ್ಸವ ಕಾರ್ಯಕ್ರಮಕ್ಕೆ ಚಿಕ್ಕನಾಯಕನಹಳ್ಳಿ ಶಾಸಕ ಸಿ ಬಿ ಸುರೇಶ್ ಬಾಬು ಭೇಟಿ ನೀಡಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಮಧುಗಿರಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ರೈತ ಬೆಳೆದಿದ್ದಂತ ಮೂಲಂಗಿಯನ್ನೇ ದಯವಿಟ್ಟು ನೀವು ತೆಗೆದುಕೊಂಡು ನನ್ನ ಕೆಲಸ ಮಾಡಿಕೊಡಿ ಅಂತ ಹೇಳಿ ಲಂಚವನ್ನ ಕೊಟ್ಟಂತ ಪ್ರಕರಣ ನಡೆದಿದೆ. ತುರುವೇಕೆರೆ ತಾಲೂಕಿನ ಕಣಕೂರು ಗ್ರಾಮಕ್ಕೆ ತಿರುಪತಿ ತಿಮ್ಮಪ್ಪ ಸ್ವಾಮಿ ಬರ್ತಾ ಇರೋದ್ರಿಂದ ಕಲ್ಯಾಣೋತ್ಸವಕ್ಕೆ ಒಂದೂವರೆ ಲಕ್ಷ ಲಾಡು ಈಗಾಗಲೇ ತಯಾರಿಯಲ್ಲಿದೆ. ದೇವಿ ಎಲೆಕ್ಟ್ರೋವರ್ಲ್ಡ್ ಗುಬ್ಬಿ ಅವರು ಐದನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಅಂಗಡಿಯಲ್ಲಿ ವಿಶೇಷ ಆಫರ್ಗಳನ್ನ ಕೂಡ ಬಿಟ್ಟಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಅದನ್ನ ಪಡ್ಕೋಬಹುದು.
ಗುಣಮಟ್ಟದ ಪರಿಶುದ್ಧವಾದ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆ, ತೆಂಗಿನ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ನಮ್ಮಲ್ಲಿ ದೊರೆಯುತ್ತದೆ. ಸ್ಥಳೀಯ ರೈತರಿಂದಲೇ ತಯಾರಾಗುತ್ತಿರುವ ಶ್ರೀ ತೈಲ ನಿಮಗಾಗಿ, ನಿಮ್ಮ ಮನೆಯ ಆರೋಗ್ಯಕ್ಕಾಗಿ ನಾವು ನೀಡುತ್ತಿದ್ದೇವೆ. ಸ್ಥಳ ತೊಂಗನಹಳ್ಳಿ, ದೊಡ್ಡೇರಿ, ಗುಬ್ಬಿ ತಾಲೂಕು. ದೂರವಾಣಿ ಒಂಬತ್ತು ಆರು ಒಂದು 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 ಐದು ಏಳು ಐದು ಒಂದು ಮೂರು, ಒಂಬತ್ತು ಆರು ಆರು ಮೂರು ಏಳು ಒಂಬತ್ತು ಆರು ಎರಡು ಆರು ಮೂರು.
Chalukya news, ಜನರಿಗೋಸ್ಕರ.